Dear friends, today from Philippians one six we are going to meditate the Word of God.
ಪ್ರಿಯ ಸ್ನೇಹಿತರೆ, ಫಿಲಿಪ್ಪಿ ಒಂದು ಆರರ ಮೂಲಕ ಇಂದು ದೇವರ ವಾಕ್ಯ ನಾವು ಧ್ಯಾನ ಮಾಡಲಿದ್ದೇವೆ.
He who has begun a good work in you will complete it until the day of Jesus Christ.
ನಿಮ್ಮಲ್ಲಿ ಒಳ್ಳೆಯ ಕಾರ್ಯವನ್ನು ಪ್ರಾರಂಭಿಸಿದಾತನು ಕ್ರಿಸ್ತನು ಬರುವ ದಿನದವರೆಗೆ ಪೂರ್ಣಗೊಳಿಸುತ್ತಾನೆ.
The Lord is going to come soon.
ಕರ್ತನು ಬಹಳ ಬೇಗನೆ ಬರುವಾತನಾಗಿದ್ದಾನೆ.
That's why the Lord is preparing us so that we'll be blameless before the coming of the Lord.
ಅದಕ್ಕಾಗಿಯೇ ದೇವರು ನಮ್ಮನ್ನು ಸಿದ್ಧಗೊಳಿಸುತ್ತಿದ್ದಾನೆ ಮತ್ತು ಆತನ ಬರೋಣದ ಮುಂದೆ ನಾವು ನಿರ್ದೋಷಿಗಳಾಗುವಂತೆ ಮಾಡುತ್ತಿದ್ದಾನೆ.
The Lord is preparing us as blameless people so that we can face God when He comes to us.
So ಆತನು ನಮ್ಮ ಬಳಿಗೆ ಬರುವಾಗ ನಾವು ಆತನ ಮುಂದೆ ನಿರ್ದೋಷಿಗಳಾಗಿ ಕಾಣುವಂತೆ ಆತನು ನಮ್ಮನ್ನು ಅದರಂತೆ ಸಿದ್ಧ ಮಾಡುತ್ತಿದ್ದಾನೆ.
That's what the Bible says in First Corinthians one eight.
ಅದಕ್ಕಾಗಿಯೇ ಸತ್ಯವೇದ ಮೊದಲನೇ ಕೊರಿಂಥ ಒಂದು ಎಂಟರಲ್ಲಿ ಹೇಳುತ್ತದೆ,
He will keep you firm to the end so that you will be blameless on the day of the Lord Jesus Christ.
ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ದಿನದಲ್ಲಿ ಯಾರು ನಿಮ್ಮ ಮೇಲೆ ತಪ್ಪು ಹೊರಿಸಲಾಗದಂತೆ ಆತನು ನಿಮ್ಮನ್ನು ಕಡೆಯವರೆಗೂ ದೃಢಪಡಿಸುವನು.
That's what the Bible says in Psalm one twenty-five one.
ಅದಕ್ಕಾಗಿಯೇ ಕೀರ್ತನೆ ನೂರ ಇಪ್ಪತ್ತೈದು ಒಂದನೇ ವಾಕ್ಯದಲ್ಲಿ ಸತ್ಯವೇದವು ಹೇಳುತ್ತದೆ,
As we trust in the Lord that He will keep us firm till the end,
ನಾವು ಕರ್ತನಲ್ಲಿ ಭರವಸೆ ಇಡುವಾಗ ಕಡೆಯವರೆಗೂ ನಾವು ಸ್ಥಿರವಾಗಿರುವಂತೆ ಆತನು ಮಾಡುತ್ತಾನೆ.
we'll be like Mount Zion, which cannot be moved but remains forever.
ನೀವು ಚೀಯೋನ್ ಪರ್ವತದ ಹಾಗೆ ಇರುವಿರಿ, ಅವರು ಕದಲುವುದಿಲ್ಲ, ಸದಾಕಾಲ ಇರುತ್ತಾರೆ.
Our spiritual growth ought to continue in our walk with God.
ನಾವು ದೇವರೊಂದಿಗೆ ನಡೆಯುವಾಗ ನಿರಂತರವಾಗಿ ನಮ್ಮ ಆತ್ಮಿಕ ಬೆಳವಣಿಗೆಯಾಗಬೇಕು.
That's why the Lord first gives us salvation,
ಅದಕ್ಕಾಗಿಯೇ ಮೊದಲು ದೇವರು ನಮಗೆ ರಕ್ಷಣೆಯನ್ನು ಕೊಡುತ್ತಾರೆ.
as in Second Corinthians five seventeen.
ಎರಡನೇ ಕೊರಿಂಥ ಐದು ಹದಿನೇಳರಲ್ಲಿ ಇರುವಂತೆಯೇ
When we become one with Christ, we become a new creation.
ನಾವು ಯೇಸುವಿನೊಂದಿಗೆ ಒಂದಾಗುವಾಗ ಆತನಲ್ಲಿ ನಾವು ಹೊಸ ಸೃಷ್ಟಿಗಳಾಗುತ್ತೇವೆ
All our old sinful nature passes away,
ಮತ್ತು ನಮ್ಮ ಹಳೆಯ ಎಲ್ಲ ಪಾಪದ ಸ್ವಭಾವಗಳು ಅವು ಹೊರಟು ಹೋಗುತ್ತವೆ
and we become new like Christ Jesus.
ಮತ್ತು ಕ್ರಿಸ್ತ ಯೇಸುವಿನಲ್ಲಿ ನಾವು ಹೊಸಬರಾಗುತ್ತೇವೆ.
Second is the Lord sanctifies us,
ಎರಡನೇದಾಗಿ ಕರ್ತನು ನಮ್ಮನ್ನು ಶುದ್ಧೀಕರಿಸುತ್ತಾನೆ.
as in First Thessalonians five twenty-three.
ಮೊದಲನೇ ಥೆಸಲೋನಿಕ ಐದು ಇಪ್ಪತ್ತ್ಮೂರರಲ್ಲಿ ಹೇಳಿರುವಂತೆಯೇ,
the Lord sanctifies us completely.
ಮತ್ತು ಕರ್ತನು ಪೂರ್ಣವಾಗಿ ನಮ್ಮನ್ನು ಶುದ್ಧೀಕರಿಸುತ್ತಾನೆ.
He sanctifies our whole spirit, soul, and body.
ನಮ್ಮ ಪ್ರಾಣ, ಶರೀರ, ಆತ್ಮ ಎಲ್ಲವನ್ನು ಆತನು ಶುದ್ಧೀಕರಿಸುತ್ತಾನೆ.
This happens not by ourselves,
ಮತ್ತು ಇದು ನಮ್ಮ ಮೂಲಕವಾಗಿ ನಡೆಯುವಂಥದ್ದಲ್ಲ.
but the Holy Spirit who is in us, He reshapes our character day by day so that we have the nature, the holy nature of God.
ಆದರೆ ನಮ್ಮಲ್ಲಿರುವ ಪವಿತ್ರಾತ್ಮನು ಆತನ ಸ್ವಭಾವಕ್ಕನುಗುಣವಾಗಿ ನಮ್ಮನ್ನು ಆತನು ತಿದ್ದುತ್ತಾನೆ, ಪೂರ್ಣ ಮಾಡುತ್ತಾನೆ.
The Lord never gives up on us.
ದೇವರು ನಮ್ಮ ಮೇಲೆ ಬಿಟ್ಟುಕೊಡುವವನಲ್ಲ.
When God begins to work in us, He will not do halfway.
ಮತ್ತು ಕರ್ತನು ನಮ್ಮ ಮೇಲೆ ಕೆಲಸ ಮಾಡುವುದಕ್ಕೆ ಪ್ರಾರಂಭಿಸುವಾಗ ಅರ್ಧದಲ್ಲಿಯೇ ನಿಲ್ಲಿಸುವುದಿಲ್ಲ.
He restores us completely
ಪೂರ್ಣವಾಗಿ ಆತನು ನಮ್ಮನ್ನು ಪುನಃ ಸ್ಥಾಪಿಸುತ್ತಾನೆ
and He makes us just like God.
ಮತ್ತು ನಮ್ಮನ್ನು ಆತನ ಹಾಗೆ, ದೇವರ ಹಾಗೆಯೇ ಮಾಡುತ್ತಾನೆ.
Our God is a God of abundance.
ನಮ್ಮ ದೇವರು ಸಮೃದ್ಧಿಯ ದೇವರಾಗಿದ್ದಾರೆ.
He is a perfect God.
ಆತನು ಪರಿಪೂರ್ಣ ದೇವರಾಗಿದ್ದಾನೆ.
Like Him, He makes us blameless until the day of Jesus Christ.
ಕ್ರಿಸ್ತನ ಬರೋಣದ ದಿನದವರೆಗೂ ಆತನು ಆತನ ಹಾಗೆಯೇ ನಮ್ಮನ್ನು ನಿರ್ದೋಷಿಗಳಾಗಿ ಮಾಡುತ್ತಾನೆ.
Why David says in Psalm twenty-three five,
ದಾವೀದನು ಕೀರ್ತನೆ ಇಪ್ಪತ್ತ್ಮೂರು ಐದರಲ್ಲಿ ಆತನು ಹೇಳಿದ ಹಾಗೆಯೇ,
You anoint my head with oil,
ನನ್ನ ತಲೆಯನ್ನು ತೈಲದಿಂದ ನೀನು ನನಗೆ ಅಭಿಷೇಕ ಮಾಡುತ್ತೀ
my cup runs over.
ಮತ್ತು ನನ್ನ ಪಾತ್ರೆಯು ಅದು ತುಂಬಿ ಹರಿಯುತ್ತದೆ.
The Lord does a complete work in you.
ನಿಮ್ಮಲ್ಲಿ ದೇವರು ಪೂರ್ಣ ಕಾರ್ಯವನ್ನು ಮಾಡುತ್ತಾರೆ.
Even today, cry out to God.
ಇಂದು ಕೂಡ ದೇವರಿಗೆ ಕೂಗಿಕೊಳ್ಳಿರಿ.
May the Lord make you holy just like Him.
ದೇವರು ಆತನಂತೆಯೇ ನಿಮ್ಮನ್ನು ಪರಿಶುದ್ಧರಾಗಿ ಮಾಡಲಿ.
Father, let your hand come upon everyone who cries out to you for them to be made just like you, Lord.
ಕರ್ತನೆ, ತಂದೆಯೇ, ನಿನ್ನ ಮಕ್ಕಳು ನಿನ್ನ ಹಾಗೆ ಆಗುವಂತೆ ಯಾರು ನಿನಗಾಗಿ ಕೂಗುತ್ತಾ ಇದ್ದಾರೋ ಅವರ ಮೇಲೆ ನಿನ್ನ ಹಸ್ತಗಳನ್ನು ಚಾಚು.
Let your holiness come upon your people.
ಕರ್ತನೆ, ನಿನ್ನ ಜನರ ಮೇಲೆ ನಿನ್ನ ಪರಿಶುದ್ಧತೆ ಇಳಿದು ಬರಲಿ.
Lord, as they are longing to grow in you, to walk with you closely,
ಕರ್ತನೆ, ಬಹಳ ಹತ್ತಿರವಾಗಿ ನಿನ್ನೊಂದಿಗೆ ಬೆಳೆಯುವುದಕ್ಕಾಗಿ ಅವರು ಬಯಸುತ್ತಿರುವಾಗ
Holy Spirit, fill them, Lord.
ಪವಿತ್ರಾತ್ಮನೇ ಅವರನ್ನು ತುಂಬು.
Let them have the infilling of the Holy Spirit right now.
ಈಗಲೇ ಅವರು ಪವಿತ್ರಾತ್ಮನ ತುಂಬುವಿಕೆ ಅನುಭವಿಸಲಿ.
Let it flow.
ಅದು ಈಗಲೇ ಹರಿಯಲಿ, ಅದು ಹರಿಯಲಿ.
Let it flow. Let it flow from head to the bottom, O God.
ಕರ್ತನೇ, ತಲೆಯಿಂದ ಪಾದದವರೆಗೂ ಅದು ಹರಿಯಲಿ.
Let the whole spirit, body, and soul be filled by the power of the Holy Spirit.
ಪವಿತ್ರಾತ್ಮನ ಸಾಮರ್ಥ್ಯದಿಂದ ಪ್ರಾಣಾತ್ಮ ಶರೀರಗಳು ತುಂಬಲ್ಪಡಲಿ.
Let them be full of you, Lord.
ಕರ್ತನೆ, ಅವರು ನಿನ್ನಿಂದ ಪೂರ್ಣವಾಗಿರಲಿ.
Let their cups run over,
ಕರ್ತನೆ, ಅವರ ಪಾತ್ರೆ ತುಂಬಿ ತುಳುಕಲಿ.
whoever they may be.
ಅವರು ಯಾರೇ ಆಗಿದ್ದರೂ
Lord, fill them with yourself, O God.
ಕರ್ತನಿನಗೋಸ್ಕರ ಅವರನ್ನು ತುಂಬು.
Let them have the salvation today.
ಇಂದೇ ಅವರು ರಕ್ಷಣೆಯನ್ನು ಹೊಂದಲಿ.
Let them be sanctified by the blood of Jesus Christ.
ಯೇಸು ಕ್ರಿಸ್ತನ ರಕ್ತದಿಂದ ಅವರು ಶುದ್ಧೀಕರಿಸಲ್ಪಡಲಿ.
Father, make them just like you, a blameless person.
ಕರ್ತನೆ, ನಿನ್ನ ಹಾಗೆ ನಿರ್ದೋಷಿ ವ್ಯಕ್ತಿಗಳಾಗುವಂತೆ ಅವರನ್ನು ಮಾಡು.
Cleanse them with your power of the Holy Spirit.
ಪವಿತ್ರಾತ್ಮನ ಸಾಮರ್ಥ್ಯದ ಮೂಲಕವಾಗಿ ಅವರನ್ನು ಶುದ್ಧೀಕರಿಸು.
Thank you, Lord.
ಕರ್ತನೆ, ವಂದನೆಗಳು, ವಂದನೆಗಳು ಕರ್ತನೆ.
Thank you, Lord. Come on, open your mouths and say, thank you, Lord, for coming into me.
ನನ್ನ ಒಳಗಡೆ ಬರುವುದಕ್ಕಾಗಿ ನಿಮ್ಮ ಬಾಯಿ ತೆರೆದು ಹೇಳಿರಿ, ಕರ್ತನೇ ವಂದನೆಗಳು ಎಂಬುದಾಗಿ.
The Lord is cleansing you right now.
ಈಗಲೇ ಕರ್ತನು ನಿಮ್ಮನ್ನು ಶುದ್ಧೀಕರಿಸುತ್ತಿದ್ದಾನೆ.
Thank you, Lord.
ಕರ್ತನೇ ವಂದನೆ.
Lord, complete your work in your people.
ನಿನ್ನ ಜನರಲ್ಲಿ ಕರ್ತನೇ ಪೂರ್ಣ ಕಾರ್ಯವನ್ನು ಮಾಡು,
In Jesus' name.
ಯೇಸುವಿನ ನಾಮದಲ್ಲಿ.
God bless you, dear friends.
ಪ್ರಿಯ ಸ್ನೇಹಿತರೆ, ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ.
May the Lord be with you and may God's complete blessing come upon you.
ಕರ್ತನು ನಿಮ್ಮೊಂದಿಗಿರಲಿ ಮತ್ತು ದೇವರ ಪರಿಪೂರ್ಣ ಆಶೀರ್ವಾದ ನಿಮ್ಮ ಮೇಲೆ ಬರಲಿ.